ಅಲ್ಲಿ ನಾವೀಗ ಎಂಟ್ರೆನ್ಸ್ ಒಳಗಡೆ ಇದ್ದೀರಿ. ಸೊ ಎಂಟ್ರೆನ್ಸ್ ಇಂದ ಒಳಗಡೆ ಹೋಗ್ತಾ ಇದ್ದೀರಿ. ಈಗ ನೋಡ್ಬೋದು ನೀವು ಎಷ್ಟೊಂದು ಸೆಕ್ಯೂರಿಟಿ ಇದ್ದಾರೆ. ಮುಂದೆ ಫುಲ್ ಸೆಕ್ಯೂರಿಟೀಸ್, ಎಲ್ಲ ಪೊಲೀಸ್ ಅವರೇ ಸರೌಂಡರ್ ಆಗಿದ್ದಾರೆ. ಅಟ್ ಪ್ರೆಸೆಂಟ್ ನನಗೇನು ಯಾವುದೇ ತರ ರಶ್ ಕಾಣಿಸ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಯಾವ ತರ ರಶ್ ಇರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಯ್ತು, ಡ್ರೋನೆ ಏಕ್ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಅವ್ರ ಏಕ್ ಪವರ್ ಬ್ಯಾಂಕ್. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಫೈನಲ್ಲಿ ನಿಮ್ಗೆ ಅಯೋಧ್ಯೆನ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಕತ್ಲಲ್ಲಿ. ಸೊ ಬೆಳಕಲ್ಲಿ ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಇವಾಗ ಕತ್ಲು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವಾಗ. ಆದ್ರೆ ಕತ್ಲಲ್ಲಿ ಮಾತ್ರ ಸಖತ್ ಕಾಣಿಸ್ತಿದೆ. ಟೈಮ್ ಈಗ ಏಳುವರೆ ಆಗಿದೆ. ಎಲ್ಲರಿಗೂ ರಾಮರಾಜ್ಯಕ್ಕೆ ಸ್ವಾಗತ ಬಸ್ಸು. ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ಆಸೆ ಇರುತ್ತೆ ಅಯೋಧ್ಯೆ ಕಡೆ ಬರಬೇಕು ಅಂತ. ಸ್ವಲ್ಪ ಜನ ಬಂದಿರ್ತೀರಿ, ಸ್ವಲ್ಪ ಜನ ಬರಕ್ಕೆ ಆಗೋದಿಲ್ಲ. ಸೊ ನಾನಿವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೊತೆ ನೀವು ಡಿಜಿಟಲ್ ಆಗಿ ಟ್ರಾವೆಲ್ ಮಾಡಿ ಬನ್ನಿ ಬಸ್ಸು, let's go. ನಾವು ಹನುಮಾನ್ ಗರಿಗೆ ಹೋಗ್ಬೇಕು. ಯಾಕೆ ಗೊತ್ತಾ? ಫಸ್ಟು ನಾವು ಶ್ರೀರಾಮ ದರ್ಶನ ಮಾಡೋಕ್ಕಿಂತ ಮುಂಚೆ ಅವರ ಭಕ್ತ ಹನುಮಾನ್ ಹತ್ರ ಹೋಗಿ ನಾವು ದರ್ಶನ ಪಡಿಬೇಕಾಗುತ್ತೆ. ಸೊ ಸ್ಟ್ರೈಟ್ ಆಗಿ ಹೋದ್ರೆ ನಮಗೆ ಹನುಮಾನ್ ಗರಿ ಅವರ ದರ್ಶನ ಪಡ್ಕೊಂಡು ನೆಕ್ಸ್ಟ್ ನಾವು ಶ್ರೀರಾಮ ಅವರ ದರ್ಶನ ಪಡೆಯೋಕೆ ಹೋಗ್ಬೇಕಾಗುತ್ತೆ. ಈ ದೇವಸ್ಥಾನ ಮುಂದೆ ಎಲ್ಲಾ ಜಾಗದಲ್ಲೂ ನೀವು ನೋಡೋದೇ ಈ ಸ್ವೀಟ್ಸು. ಈ ಸ್ವೀಟ್ಸ್ನ ನಾವು ಒಂದು ಒಂದು ಕಾಲು ಕೆ ಜಿನೋ ಇಲ್ಲ ಅರ್ಧ ಕೆ ಜಿನೋ ತಗೊಂಡು ದೇವಸ್ಥಾನದಲ್ಲಿ ನಾವು ಕೊಡಬೇಕಾಗುತ್ತೆ. ಸೊ ಯಾವ ಥರ ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ, ಜನ ಕಡಿಮೆ ಇದ್ದಾರೆ. ಇಲ್ಲಂದಿದ್ರೆ ಈ ಜಾಗದಲ್ಲಿ ಫುಲ್ಲು ರಶ್ ಇರ್ತಾ ಇತ್ತು. ಆದರೆ ಈ ಜಾಗದಲ್ಲಿ ಎಲ್ಲ ಖಾಲಿ ಖಾಲಿ ಇದ್ದಾರೆ. ಸೊ ಆರಾಮಾಗಿ ನಮ್ಮ ದರ್ಶನ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ, ಆ ಥರ ಸ್ವೀಟ್ ಬಾಕ್ಸ್ನ ಎಲ್ಲ ತಗೊಂಡು ಅಲ್ಲಿ ಹಾಕ್ತಾರೆ, ಬಾಕ್ಸ್ನ ವಾಪಸ್ ಕೊಡ್ತಾರೆ. ಜೈ ಜೈ ಜೈ.
ಆಂಜನೇಯ ದರ್ಶನ ನೀವು ಮುಗಿಸಿದ್ರಲ್ವಾ? ಸೊ ಈಗ ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕಾಗುತ್ತೆ. ಎಲ್ಲಿ? ಅಯೋಧ್ಯ ಅಂದ್ರೆ ಶ್ರೀರಾಮ ದೇವಸ್ಥಾನ. ಸೊ ಬನ್ನಿ ಆ ಜಾಗಕ್ಕೆ ಹೊರಡೋಣ ಇವಾಗ. ಆಂಜನೇಯ ಆಶೀರ್ವಾದ ತಗೊಂಡು ಮುಂದೆ ಅಯೋಧ್ಯೆ ಕಡೆ ಅಂದ್ರೆ ಶ್ರೀರಾಮ ದೇವಸ್ಥಾನ ಕಡೆ ಹೋಗ್ತಾ ಇದ್ದಾಗ ನೀವು ಈ ತರ ಮನೆಗಳನ್ನ ನೋಡ್ಬೋದು. ಮೇಲ್ಗಡೆ ಮನೆಗಳೈತೆ, ಕೆಳಗಡೆ ಅಂಗಡಿಗಳೈತೆ. ಹೇಗಿರುತ್ತೆ ಅಂತ ಈ ದರ್ಶನ ಪಡೆಯೋಕೆ ಕಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಇಲ್ಲಿರೋ ಜನನ ನೋಡ್ತಿದ್ರೆ ಇಷ್ಟು ಬೇಗ ಈಸಿಯಾಗಿ ದರ್ಶನ ಸಿಗುತ್ತೆ ಅಂತ ಡೌಟ್ ಆಗ್ತಿದೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಮುಂದ್ಗಡೆ ಅಂತ, ಮತ್ತೆ ಹಿಂದೆ ನೋಡಿ ಎಷ್ಟು ಜನ ಭಕ್ತಾದಿಗಳು ಬರ್ತಾನೆ ಇದ್ದಾರೆ ಅಂತ. ಇಷ್ಟು ಜನಗಳನ್ನ ನೋಡ್ತಿದ್ರೆ ನನ್ಗೆ ದರ್ಶನ ಆಗುತ್ತೋ ಇವತ್ತೋ ಅನ್ನೋದು ಡೌಟ್ ಆಗ್ತಿದೆ. ಆದ್ರೆ ಎರಡು ಟಿಪ್ಸ್ ಇದೆ. ಒಂದು, ಬೆಳಿಗ್ಗೆ ಬೆಳಿಗ್ಗೆ ಹೋದ್ರೆ ದರ್ಶನ ಬೇಗ ಆಗುತ್ತೆ, ಇಲ್ಲ ಅಂದ್ರೆ ಸಂಜೆ ಹೊತ್ತು ಹೋದ್ರೆ ದರ್ಶನ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇದ್ರೊಳಗಡೆ ಯಾವ ತರ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತೀನಿ ಮುಂದೆ. ಯಾಕಂದ್ರೆ ಈ ರಶ್ ಅಲ್ಲಿ ನಾನೇನಾದ್ರೂ ಹೋದ್ರೆ ಪಕ್ಕ ಕಷ್ಟ ಆಗುತ್ತೆ, ಮತ್ತೆ ದರ್ಶನ ಪಡೆಯೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಶ್ರೀರಾಮನ ಮೂರ್ತಿ ನೋಡಿದಾದ್ಮೇಲೆ ಒಂದೇ ಸೆಕೆಂಡ್ ಅಲ್ಲಿ ನೂಗ್ತಾ ಇದಾರಂತೆ. ಸೊ ಆದ್ರಿಂದ ದರ್ಶನ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಯೋಚನೆ ಮಾಡ್ತಾ ಇದ್ದೀನಿ ಸಂಜೆ ಹೊತ್ತು ಹೋಗೋದಾ ಏನು ಅಂತ. ಅಯೋಧ್ಯದಲ್ಲಿ ರೂಮ್ಸ್ ಹೇಗೆ ಮಾಡ್ಬೇಕು ಮತ್ತೆ ಅಯೋಧ್ಯದಲ್ಲಿ ರೂಮ್ಸ್ ಕಡಿಮೆ ಇದೆಯಾ ಅಂತ ನಿಮ್ಗೆ ಡೌಟ್ ಇರುತ್ತೆ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ ಅಯೋಧ್ಯೆ ಮುಂದೆನೆ ಧರ್ಮಶಾಲೆಗಳು ಇಷ್ಟೊಂದಿದೆ. ಸೊ ಆ ಜಾಗದಲ್ಲಿ ಸಾವಿರ ರೂಪಾಯಿ, ಎಂಟ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿಗೂ ರೂಮ್ ಸಿಗುತ್ತೆ. ಸೊ don't worry. ಅಂದ್ರೆ ಸ್ವಲ್ಪ ಬಿಸಿನೀರ್ನ ಒಂದೊಂದು ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೊಂದು ರೂಮಲ್ಲಿ ಗೀಸರ್ಗಳಿಲ್ಲ ಅಷ್ಟೇ. ಸೊ ಈಗ ನಾನು ಎಂಟ್ರಿ ಕಡೆ ಇದ್ದೀನಿ ಬಸ್ಸು. ಈ ಕಡೆ ಬಂದು ಎಂಟ್ರಿ, ಇದು ಬಂದು ಎಕ್ಸಿಟ್. ಸೊ ಸ್ವಲ್ಪ ಭಕ್ತಾದಿಗಳನ್ನ ಕೇಳೋಣ ನಾವು ಹೇಗೆ ಶ್ರೀರಾಮ ದರ್ಶನ ಆಯ್ತು ಅಂತ, ಮತ್ತೆ ಅವ್ರನ್ನ ಕೇಳೋಣ ಯಾವ ತರ ರಶ್ ಇದೆ ಅಂತ ಒಂದ್ಸತಿ ತಿಳ್ಕೊಂಡು ಮುಂದೆ ಹೋಗೋಣ. भैया अभी तुम लोग दर्शन किया?
हाँ, दो दिन पूजा किए हम आए, रविवार को आए, छब्बीस तारीख को।
अभी कितना बजे तुम गया था श्री राम मंदिर के लिए?
अभी दस बजे हम निकल गया।
दस बजे। अभी तो ಟೈಮ್ ಟ್ವೆಲ್ ಟೆನ್. ಹತ್ತು ಗಂಟೆಗೆ ಹೋಗಿ ಹನ್ನೆರಡು ಗಂಟೆಗೆ ದರ್ಶನ ಬಂದಿದೆ. ಸೊ ಎರಡು ಅವರ್ ದರ್ಶನ ಮಾಡಿದ್ದಾರೆ ಅಂತ. ಜೈ ಶ್ರೀರಾಮ್.
जय श्री राम।
भाई किधर से आया तुम लोग?
हम नागपुर महाराष्ट्र से आए हैं।
तुम भाई?
नागपुर से ही।
नागपुर से। कितना बजे आया?
हम एम हम सुबह हम कल आए बारह बजे रात को।
आ, क्या था ट्रिप का प्लान कैसा?
मतलब हमारा ट्रिप का प्लान वाराणसी का था।
ವಾರಣಾಸಿ.
हाँ, हम वाराणसी आके गए।
ಓಕೆ, ವಾರಣಾಸಿನ ಮುಗಿಸ್ಕೊಂಡು ಇವಾಗ ಇವರು ಅಯೋಧ್ಯೆಗೆ ಬಂದಿದ್ದಾರೆ. ಕಿತ್ನಾ ಬಜೆ ಗಯಾ ಥಾ ಅಯೋಧ್ಯೆ के लिए, ಟೆಂಪಲ್ के लिए?
हम सुबह गए सा, सा, साढ़े छः बजे गया था।
साढ़े सेवन थर्टी के गया था दर्शन के लिए। आ, अभी आ रहे हैं दर्शन?
नहीं, अभी हमारा बहुत हमारा हम एक घंटे में अभी साढ़े हाँ, साढ़े आठ को हमारा
एक ಗಂಟೆ ಮೇ ದರ್ಶನ್ ಹುವಾ. ಸೊ ಒಂದ್ ಗಂಟೆ ಒಳಗಡೆ ದರ್ಶನ ಮುಗೀತು ಅಂತ ಹೇಳ್ತಿದ್ದಾರೆ. ಅವಾಗೆ ಮಾಡಿದ ಅವಾಗೆ ಇನ್ನೊಬ್ರು ಹೇಳಿದ್ರು ಎರಡು ಗಂಟೆವರೆಗೂ ದರ್ಶನ ಆಯ್ತು ಅಂತ. ಸೊ ಕೈಸಾ ಥಾ ರಾಮ್ ಮಂದಿರ್ ಮೇ ಜಾಕರ್?
अंदर की व्यवस्था सब बढ़िया थी, मतलब किधर भी धक्का बुक्की नहीं, किधर भी भीड़ नहीं था।
ಅಚ್ಚಾ, ಓಕೆ
एकदम मस्त आराम से जा रहे थे। दस मिनट में मस्त दर्शन हो रहा था और हम दूसरे रास्ते से सब निकल गए थे।
ಓಕೆ. मोबाइल अलो किया क्या?
नहीं, मोबाइल से कुछ नहीं, मोबाइल
मोबाइल्स नहीं। तुम लोग फोटोज फोटोज भी पिक्चर्स कुछ तो नहीं लिया?
नहीं, तो अंदर कुछ भी अलाउड नहीं था, सिर्फ बाहर से था मतलब।
कुछ भी नहीं है बाहर से।
हाँ, तो बाहर में जो मेन मंदिर है तो उसका फोटो नहीं ले सकते हम।
अच्छा, ಓಕೆ, thank you bhaiya. Jai Shriram, Jai Shriram, Jai Shriram.
जय Shri Ram, thank you.
Thank you, thank you. ನೋಡಿದ್ರಲ್ಲ ಬಸ್ಸು ಎಷ್ಟು ಜನ ಇಲ್ಲಿದ್ದಾರೆ ಅಂತ. ಸೊ ಇಷ್ಟೊಂದು ರಶ್ ಇದ್ರೂ ನಮಗೆ ದರ್ಶನ ಆಗುತ್ತೋ ಇಲ್ಲ ಅಂತ ಡೌಟ್ ಇದ್ರೆ ಸೊ ನನ್ನ ಪ್ರಕಾರ ಎರಡು ಅವರು ಇಲ್ಲಾಂದ್ರೆ ಒಂದು ಅವರ್ ಒಳಗಡೆ ದರ್ಶನ ಆಗುತ್ತೆ. ಸೊ ನ್ಯೂಸ್ ಚಾನಲೆಲ್ಲ ನೋಡಿರ್ತೀರಿ, ದರ್ಶನನೇ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಯಾವುದಾದ್ರೂ ವಿ ಐ ಪಿ ಸಪೋರ್ಟ್ ಬೇಕಾಗುತ್ತೆ, ಇಲ್ಲಾಂದರೆ ಏನಾದರೂ ಇನ್ಫ್ಲೂಯೆನ್ಸ್ ಬೇಕಾಗುತ್ತೆ ಅಂತ ಅನ್ಕೊಳ್ತಾರೆ. ಸೊ ಅದು ಯಾವುದು ಬೇಡ, ಕಾಮನ್ ಪೀಪಲ್ ನಮ್ಮಂಥವ್ರು ಸಹ ಹೋಗಿ ಒನ್ ಅವರಲ್ಲಿ ದರ್ಶನ ಮಾಡ್ಬೋದು. ನೀವೇನಾದರೂ ಪ್ಲ್ಯಾನ್ನ ಮಾಡ್ತಾ ಇದ್ರೆ ಖಂಡಿತ ಬನ್ನಿ, ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ತಾ ಇವಾಗ ನಾನು ದರ್ಶನ ಮಾಡೋಕ್ಕೆ ಹೋಗ್ತೀನಿ. ಬನ್ನಿ ಹೋಗೋಣ ಇಲ್ಲಿಂದ. ಸೊ ಫೈನಲಿ ನಾನೀಗ ಎಂಟ್ರೆನ್ಸ್ ಹತ್ರ ಬಂದಿದ್ದೀನಿ. ನನ್ನಿಂದ ನೀವು ನೋಡ್ತಾ ಇದೀರಲ್ಲ, ಈ ಎಂಟ್ರೆನ್ಸ್ಗೆ ನಾವು ಹೋಗ್ಬೇಕಾಗಿರೋದು. ಸೊ ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗ್ತಿದೆ. ತುಂಬಾ ನಾಯ್ಸ್ ಐತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಸೌಂಡ್ ಯಾವ್ದು ಬರ್ತಿದೆ ಅಂದ್ರೆ ಜೈ ಜೈ ಶ್ರೀರಾಮ್ ಅಂತ. ಸೊ ನೀವು ಹೇಳಿ ನನ್ನ ಜೊತೆ ಜೈ ಜೈ ಶ್ರೀರಾಮ್. ನೀವು ಎಂಟ್ರೆನ್ಸ್ ಆಗೋಕ್ಕಿಂತ ಮುಂಚೆ ಟೈಟ್ ಸೆಕ್ಯೂರಿಟಿನ ನೀವು ನೋಡ್ಬೋದು. ಈ ಜಾಗದಲ್ಲೂ ಸಹ ನೀವು ಸೆಕ್ಯೂರಿಟೀಸ್ನ ನೋಡ್ಬೋದು. ಅಲ್ಲಿ ಮುಂದೆ ನೀವೇನ್ ಕಾಣಿಸ್ತಿದ್ಯಲ್ಲ, ಇದೊಂಥರ ವೆಪನ್ ತರ ಕಾಣಿಸ್ತಿದ್ಯಲ್ಲ, ಜಸ್ಟ್ ಒಂದು ಸ್ಮೋಕ್ನ ರಿಲೀಸ್ ಮಾಡುತ್ತೆ. ಏನಾದ್ರೂ ಕ್ರೌಡ್ ಜಾಸ್ತಿ ಆಯ್ತು, ಕಂಟ್ರೋಲ್ ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಅದು ವೆಹಿಕಲ್ ಮುಖಾಂತರ ಈ ಕ್ರೌಡ್ನೆಲ್ಲ ಕಂಟ್ರೋಲ್ ಮಾಡಕ್ಕೆ. ಮುಂದೆ ಫುಲ್ ಸೆಕ್ಯೂರಿಟೀಸ್, ಎಲ್ಲ ಪೊಲೀಸ್ ಅವರೇ ಸರೌಂಡ್ ಅವ್ರು ಆಗಿದ್ದಾರೆ. ನೋಡಿ ಲೇಡೀಸ್ ಪೊಲೀಸ್ ಅವರು ಹೇಗಿದ್ದಾರೆ. ಇನ್ನ ಮುಂದೆ ಹೋಗೋಣ. ಇಲ್ಲಿಂದ ಒಂದು ಐನೂರು ಮೀಟರ್ ಏನೋ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಜೈ ಶ್ರೀರಾಮ್. ನಾವೀಗ ಹೋಗ್ತಾ ಇದ್ದೀರಿ. ಒಂದು ಐನೂರು ಮೀಟರ್ ಒಳಗಡೆ ಹೋಗ್ತಾ ಇದ್ರೆ ನಮಗೆ ನಾವು ನಮ್ಮ ದರ್ಶನ ಮಾಡ್ಬೋದು. ಹೇಗಿದ್ರು ಆಂಜನೇಯ ದೇವಸ್ಥಾನದಲ್ಲಿ ಹೋಗಿ ನಾವು ಆಶೀರ್ವಾದ ತಗೊಂಡ್ರಿ, ಸೊ ಆರಾಮಾಗಿ ಈಗ ರಾಮನ್ ದರ್ಶನ ನಾವು ತಗೊಳ್ಬೋದಾಗುತ್ತೆ. ಅಟ್ ಪ್ರೆಸೆಂಟ್ ನನಗೇನು ಯಾವುದೇ ತರ ರಶ್ ಕಾಣಿಸ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಯಾವ ತರ ರಶ್ ಇರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಇನ್ನ ಸ್ಟಾರ್ಟಿಂಗ್ ಇಂದ ಇನ್ನ ಸ್ವಲ್ಪ ಮುಂದೆ ಬಂದಿದ್ದೀನಿ ಅಷ್ಟೇ. ನಾನೀಗ ಹೋಗ್ತಾ ಇದ್ದೀನಲ್ಲ, ಇದು ಬಂದು ಕಾಮನ್ ಪೀಪಲ್ ಅಂದ್ರೆ ನಮ್ಮಂತವ್ರಿಗೆ ಪಕ್ಕದಲ್ಲಿರೋ ಕಾಣಿಸ್ತಾ ಇದೆ ಅಲ್ವಾ, ಸೊ ಆ ಜಾಗ ಬಂದು ವಿ ಐ ಪಿ ಅವ್ರಿಗೆ. ಸೊ ವಿ ಐ ಪಿ ಅವ್ರಿಗೆ ಮಾತ್ರ ಆ ಜಾಗ. ಎಷ್ಟೊಂದು ಪೊಲೀಸ್ ಅವರಿದ್ದಾರೆ, ಎಷ್ಟು ಜನ ಪೊಲೀಸ್ ಅವರಿದ್ದಾರೆ ಈ ಜಾಗದಲ್ಲಿ. ನಾಲ್ಕು ದಿನ ಹಿಂದ್ಗಡೆ ಪೊಲೀಸ್ ಅವರು ಯಾವುದೇ ತರ ನಮ್ಮನ್ನ ಅಲೋ ಮಾಡ್ತಾ ಇರಲಿಲ್ಲ. ಯಾಕೆ ಅಂದ್ರೆ ಮೋದಿ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ಟೈಟ್ ಸೆಕ್ಯೂರಿಟಿ ಇತ್ತು. ಮತ್ತೆ ಮೊಬೈಲ್ಸು ಕ್ಯಾಮ್ರಾಸ್ ಯಾವುದೇ ತರ ಅಲೋ ಮಾಡ್ತಾ ಇರಲಿಲ್ಲ. ಆದ್ರೆ ಈಗ ಪೊಲೀಸ್ ಅವ್ರ ಮುಂದೆ ವ್ಲಾಗ್ ಮಾಡ್ಕೊಂಡು ಹೋದ್ರು ಅವ್ರು ಕೇರ್ ಮಾಡ್ತಿಲ್ಲ. ಸೊ ಈಗ ಹೇಗಾಗಿದೆ ಅಂದ್ರೆ ನಾವು ಆರಾಮಾಗಿ ವ್ಲಾಗ್ಸ್ ಮಾಡ್ಬೋದು, ನಿಮ್ಗೋಸ್ಕರ ನಾವು ವ್ಲಾಗ್ಸ್ ಮಾಡಿ ನಾವು ತೋರಿಸ್ಬೋದು ಅಂತ ಪರ್ಮಿಷನ್ ಏನೋ ಕೊಟ್ಬಿಟ್ಟಿದ್ದಾರೆ ಅನ್ಕೊಳ್ತೀನಿ. ಅದಕ್ಕೆ ಎಲ್ಲಿ ಕೇರ್ ಮಾಡ್ತಾನೆ ಇಲ್ಲ. ಸೊ ಆರಾಮ್ಸೆ ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀರಿ. ನನ್ನ ಮುಂದೆ ಮೇಲೆ ಒಂದು ಕನ್ಸ್ಟ್ರಕ್ಷನ್ ಟವರ್ ಕಾಣಿಸ್ತಿದೆ. ಇನ್ನ ಇನ್ನ ಮುಂದೆ ಹೋದ್ರೇನೆ ನಮಗೆ ರಾಮ ಮಂದಿರ ಕಾಣಿಸುತ್ತೆ. ನಿಮ್ಗೆ ಅಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ, ಆ ಜಾಗದಲ್ಲೇ ಇರೋದು ನಮ್ಮ ರಾಮ ಮಂದಿರ. ಸೊ ಅಲ್ಲಿವರೆಗೂ ಹೋಗ್ಬೇಕಾಗುತ್ತೆ ಇವಾಗ. ಸೊ ಯಾವ ಥರ ರಶ್ ನೀವು ನೋಡ್ತಾ ಇರ್ಬೋದು. ನೀವು ನ್ಯೂಸ್ ಚಾನಲೆಲ್ಲ ನೋಡಿರ್ತೀರಿ, ಅಯ್ಯೋ ಎಷ್ಟೊಂದು ರಶ್ ಅಪ್ಪ ಅಂತ. ಬಟ್ ಇಲ್ಲಿ ನಿಮ್ಗೆ ಯಾವ್ದೋ ಥರ ರಶ್ ಕಾಣಿಸ್ತಿದ್ಯಾ ನೋಡಿ ಹೇಗಿದೆ, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು. ನೀವೇನಾದ್ರೂ ಬಂದ್ರೆ ಪೀಸಾಗಿ ಈಸಿಯಾಗಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಒಂದು ಎರಡು ಅವರಿಂದ ಮೂರು ಅವರಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗ್ಬೋದು. ಆ್ಯಕ್ಚುಲಿ ಇವಾಗ ನಾನು ನೋಡ್ತೀನಿ ಎಷ್ಟು ಅವರ್ ಆಗುತ್ತೆ ಅಂತ. ಈಗ ಬಿಟ್ಟು ನಾನು ಟೈಮು ಒಂದು ಇಪ್ಪತ್ತು ನಿಮಿಷ ಆಗಿದೆ. ಸೊ ಎಷ್ಟೊತ್ತಾಗುತ್ತೆ ದರ್ಶನ ನೋಡೋಣ. ಲಗೇಜ್ ಇಡಬೇಕು ಅಂತ ಏನೂ ಇಲ್ಲ, ಈ ಜಾಗದಲ್ಲಿ ಜಸ್ಟು ನಮ್ಮ ಲಗೇಜ್ನ ಸ್ಕ್ಯಾನ್ ಮಾಡುತ್ತೆ ಅಷ್ಟೇ. ಆ್ಯಕ್ಚುಲಿ ಒಳಗಡೆ ಡ್ರೋನ್ ಇದೆ, ಡ್ರೋನ್ ಅಲೋ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಒಳಗಡೆ ನೋಡೋಣ. ಇಲ್ಲಿ ಯಾವುದೇ ಥರ ನಾವು ಡ್ರೋನ್ ನಮಗೇನು ಬೇಡ, ಬಟ್ ಇವರು ಕೇಳ್ಬೋದು ಡ್ರೋನ್ಸ್ ಇದೆ ಅಂತ ಒಳಗಡೆ. ಇಸ್ಮೆ ಪವರ್ ಬ್ಯಾಂಕೆ ಅವ್ರ ಏಕ ಡ್ರೋನ್.
ಅಚ್ಚಾ, ಓಕೆ. ಎಲ್ಲ ಟೈಮು ನಾವು ತಗ್ಲಾಕೊಳ್ದಿರ ಇರ್ತೀರಾ? ಸೊ ಈಗನೂ ಇಲ್ಲಿ ತೋರಿಸ್ಬೇಕು. ಏತೋ ಡ್ರೋನೆ, ಏಕ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಅವ್ರ ಏಕ್ ಪವರ್ ಬ್ಯಾಂಕ್. ಓಕೆ, ಮುಗೀತು. ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಇವಾಗ ಒಳಗಡೆ ಬಿಟ್ಟರು. ಸೊ ಈಗ ಇಲ್ಲಿಂದ ನಮಗೆ ram mandir ದರ್ಶನ ಸಿಗುತ್ತೆ. ನೀವು ಡ್ರೋನ್ ಶಾಟ್ಸ್ನ ನೋಡಿದ್ರಲ್ವಾ? ಸೊ ಸ್ಟಾರ್ಟಿಂಗಲ್ಲಿ ಡ್ರೋನ್ ಶಾಟ್ಸ್ನ ನಾನು ಸ್ವಲ್ಪ ಹಾಕಿದ್ದೀನಿ.
अंदर नहीं जाएगा, लॉकर में डिपॉजिट कर दीजिए।
ಡೆಪಾಸಿಟ್ ಕರ್ನಾ ಕಿದರ್ ಡೆಪ್ ಲಾಕರ್? ಅಚ್ಚಾ, ಓಕೆ, thank you. Camera ಇಲ್ವಾ ಅಂತಲ್ಲ ಬಾಸ್, ಹಿಂಗೆ ಆಗೋಯ್ತು, ಇದೇ ಆಗೋಯ್ತು ನಮ್ ಗತಿ. ಇರ್ಲಿ, ಪರವಾಗಿಲ್ಲ. ನನಗೆ ಇನ್ನೂ ಸ್ವಲ್ಪ ಕನ್ಫ್ಯೂಸ್ ಐತೆ, ಇದೇನಾ ಅಯೋಧ್ಯೆ, ಇನ್ನ ಮುಂದೆ ಇದೆಯಾ ಅಂತ. ಎಕ್ಸ್ಕ್ಯೂಸ್ ಮೀ, ಏ ವಾಲ ಏ ಏ ಲಾಕರ್ ಏ? ಓಕೆ, ಅಚ್ಚಾ,
ये लाकर है, इधर जूता चप्पल उतारा जाएगा।
ಓಕೆ. ಮಂದಿರ್ ಕಿಧರ್
मंदिर का जाने रास्ता इधर बगल से।
इधर से?
हाँ, इधर से।
वो उधर है मंदिर?
हाँ, मंदिर उधर है, उधर मशीन लगी है।
उधर है। अच्छा, ಓಕೆ ಓಕೆ, thank you. ಅಯ್ಯೋ ಶೀಟ್, ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ನೆ ಗುರುವೇ. Thank god, ಸ್ವಲ್ಪ ಸಮಾಧಾನ ಆಯ್ತು, ಇದೆಲ್ಲ ಮಂದಿರ್ ಅಂತ. ಎಲ್ಲ ಇಲ್ಲಿ ನೋಡ್ಬಿಟ್ಟು ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ರಿ, ಬಟ್ ಇದೆಲ್ಲ ಮಂದಿರು. ಸೊ ಇನ್ನು ಮುಂದೆ ಹೋಗ್ಬೇಕಂತೆ, ಇದು ಲಾಕರ್ ರೂಮ್ ಅಂತೆ. ಸೊ ಈಗ ಒಂದ್ಸತಿ ನಾನು ಲಾಕರ್ಗೆ ಕ್ಯಾಮ್ರಾ ಕೊಟ್ಟಿದ್ದಾದ್ಮೇಲೆ ನಾನು ಯಾವುದೇ ಥರ ಕ್ಯಾಮ್ರಾ ಎತ್ಕೊಳಕ್ಕಾಗಲ್ಲ. ಐಫೋನಲ್ಲಿ ನಾನು ಟ್ರೈ ಮಾಡ್ತೀನಿ ವ್ಲಾಗ್ ಮಾಡೋಕ್ಕೆ. ಹಾ, ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಲ್ವಾ, ಜನ ಸಾಗರನೇ ಇದ್ದಾರೆ ಇಲ್ಲಿ. ಅಲ್ಲೆಲ್ಲೂ ಕಾಣಿಸ್ತಾ ಇರಲಿಲ್ಲ ಜನ. ಅಟ್ ಪ್ರೆಸೆಂಟ್ ಇನ್ನೂ ಕಡಿಮೆ ಇದ್ದಾರೆ ಅಂತ ಫೀಲ್ ಆಗ್ತಿದೆ. ನಾನು ನ್ಯೂಸ್ ಚಾನಲ್ ಎಲ್ಲ ನೋಡಿದಾಗ ಜನ ಜಾಸ್ತಿನೇ ಇದ್ರು, ಆದ್ರೆ ಇಲ್ಲಿ ಕಡಿಮೆ ಜನ ಕಾಣಿಸ್ತಾ ಇದ್ದಾರೆ. ಮೇ ಬಿ ಒಂದು ಈವ್ನಿಂಗ್ ಇಂದ ಇರ್ಬೋದು ಅಂತ ಒಂದು ಚಾನ್ಸಸ್ ನನಗೆ ಫೀಲ್ ಆಗ್ತಿದೆ. ನಿಮ್ಗೇನ್ ಅನಿಸ್ತಿದೆ? ಯಾಕೆಂದ್ರೆ ನ್ಯೂಸ್ ಚಾನಲ್ ಅಲ್ಲಿ ಲೈವ್ ಅಲ್ಲಿ ನೋಡ್ತಾ ಇದ್ದಾಗ ಜನ ಎಷ್ಟೋ ಜನ ಇದ್ರು. ಮತ್ತೆ ಈ ಟೈಮಲ್ಲಿ ನಾವೇನಾದ್ರೂ ಅಯೋಧ್ಯೆಗೆ ಹೋದ್ರೆ ದರ್ಶನ ಮಾಡಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ನಾನು ಏನಾಗುತ್ತೆ ಅಂತ ಬಂದ್ರೆ ಇಲ್ಲಿ ಅಷ್ಟೊಂದು ಏನೋ ಫೀಲ್ ಆಗ್ತಿಲ್ಲ. ಸೊ ಆರಾಮಾಗಿ ದರ್ಶನ ಆಗುತ್ತೆ ಅಂತ ದೊಡ್ಡ ಫೀಲಿಂಗು. ನೋಡೋಣ ದರ್ಶನ ಹೇಗಾಗುತ್ತೆ ಅಂತ. ನನಗೆ ಒಂದ್ ಸೆಕೆಂಡ್ ಗಾಬ್ರಿನೇ ಆಗೋಯ್ತು ಬಾಸ್, ಯಾವುದು ಅಯೋಧ್ಯ ಯಾವುದು ಅಂತ. ಯಾಕೆಂದ್ರೆ ಇದನ್ನ ನಾನು ನೋಡೇ ಇರಿಲ್ಲ. ಬಟ್ ಈಗ ನೋಡ್ಬಿಟ್ಟು ನನಗೆ ಫುಲ್ಲು ಗಾಬರಿ ಆಗೋಯ್ತು. ಅಯೋಧ್ಯನ ಈ ತರ ಇರಿಲ್ವೇ, ನಾನು ಡ್ರೋನ್ ಶಾಟ್ ತಗೊಂಡಿದ್ದಾಗೆ ಬೇರೆ ತರ ಐತೆ, ಏನಿದು ಡಿಫ್ರೆಂಟಿಗೆ ಐತೆ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೆ. Thank god ಅವ್ರನ್ನ ಕೇಳಿದಾದ್ಮೇಲೆ ಸ್ವಲ್ಪ ಖುಷಿ ಆಯ್ತು. ಯಾಕೆಂದ್ರೆ ಇದು ಅಯೋಧ್ಯೆ ಇಲ್ಲ, ಇನ್ನು ಮುಂದೆ ಬರೋದೇ ಅಯೋಧ್ಯ ದೇವಸ್ಥಾನ ಅಂತ. ಸೊ ಇಲ್ಲಿ ನಮ್ಮ ಚಪ್ಪಲಿಗಳನ್ನ ಬಿಟ್ಟು ಮತ್ತೆ ಬ್ಯಾಗ್ನ ಕೊಟ್ಟು ಹೋಗ್ಬೇಕಾಗುತ್ತೆ. ಕ್ಯಾಮ್ರಾ ಅಲೋ ಮಾಡಲ್ಲ ಅನ್ಕೊಳ್ತೀನಿ, ಎಲ್ಲ ಎತ್ತಿಕೊಂಡು ಹೋಗೋಣ. ನನಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ನನ್ನ ಹತ್ರ ಇರೋ ಮೊಬೈಲ್ ಸಹ ಲಾಕರಲ್ಲಿ ಇಡಬೇಕಾಗುತ್ತೆ, ಮತ್ತೆ ಬ್ಯಾಗ್ ಸಹ ಎಲ್ಲ ಇಡಬೇಕಾಗುತ್ತೆ. ಸೊ ಈಗ ನನ್ನ ಪ್ರಕಾರ ಏನ್ ತೋರ್ಸೋದು, ತೋರ್ಸಕ್ಕಾಗಲ್ಲ ಅಂತ ಗೊತ್ತಾಯ್ತು. ನಾನು ವಿಡಿಯೋ ಮಾಡ್ಕೊಳ್ಳೋಣ ಹೇಗಿದೆ ಏನು ಎತ್ತ ಅಂತ ಅನ್ಕೊಂಡೆ, ಬಟ್ ಯಾವುದೂ ಆಗೋದಿಲ್ಲ. ಸೊ ಫೈನಲಿ ನನ್ನ ಹತ್ರ ಇರೋದು ಒಂದೇ ಒಂದು ಡ್ರೋನ್ ಶಾಟ್ಸು. ನೀವು ನೋಡಿರ್ತೀರಿ ಹೇಗಿದೆ ಅಂತ. ಮತ್ತೆ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿ ಕೌಂಟರಲ್ಲಿ ಕೊಟ್ಟು ಮತ್ತೆ ದರ್ಶನ ಮಾಡ್ಕೊಂಡ್ ಬಂದು ನಿಮಗೆ ತಿಳಿಸ್ಕೊಡ್ತೀನಿ ಎಷ್ಟೊತ್ತಾಯ್ತು, ಹೆಂಗಾಯ್ತು, ಏನು ಎತ್ತ ಅಂತ. ಫೈನಲಿ ಈಗ ನಾವು ನಾವು ದೇವಸ್ಥಾನದಲ್ಲಿ ಇದ್ದೀನಿ. ಇವಾಗ ಬೇರೆಯವ್ರ ಮೊಬೈಲ್ನ ಯೂಸ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಕಡಿಮೆ ಇರಬೇಕು. ನೀವು ನೋಡ್ತಾ ಇದ್ದೀರಲ್ವಾ ದೇವಸ್ಥಾನ ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು ಸಾಕು. ಫೈನಲಿ ಬಸ್ಸು ನಾವು ಎಲ್ಲ ಕೆ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಸೊ ಅಲ್ಲಿ ಯಾರ್ದೋ ಮೊಬೈಲ್ ತಗೊಂಡು ಏನೋ ಒಂದು ರೆಕಾರ್ಡ್ ಮಾಡಿದ್ದೀನಿ, ಅದು ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಅವರು ಒಂದು ಮಿಸ್ ಕಾಲು ಸಹ ಕೊಟ್ಟಿಲ್ಲ. ಒಂದು ನಂಬರ್ ತಗೊಂಡು ಬೇರೆಯವ್ರ ಹತ್ರ ಮೊಬೈಲ್ ತಗೊಂಡು ನಾವು ರೆಕಾರ್ಡ್ ಮಾಡಿದ್ದೀನಿ ನಾನು. ಸೊ ಅವ್ರೇನಾದರೂ ನಂಬರ್ ತಗೊಂಡಿದ್ದಾರೆ ನಂದು, ಅವ್ರೇನಾದರೂ ಕಳ್ಸಿದ್ರೆ ನಾನು ಹಾಕ್ಬೋದು ಕ್ಲಿಪ್ಪು, ಇಲ್ಲಾಂದ್ರೆ ಹಾಕೋಕ್ಕಾಗಲ್ಲ. ಒಳಗಡೆ ಅಂತೂ ಹೋಗೋಕ್ಕಂತೂ ಆಗೋದೇ ಇಲ್ಲ, ಅದು ಮೊಬೈಲ್ ಹಿಡ್ಕೊಂಡು ಕಷ್ಟನೇ ಕಷ್ಟ. ಸೊ ದರ್ಶನ ಮಾತ್ರ ಸಖತ್ತಾಗಾಯ್ತು ಬಾಸ್. ನಮಗೆ ಒಂದು ಅವರ್ ಒಳಗಡೆ ದರ್ಶನ ಆಯ್ತು. ಯಾವುದೇ ಥರ ಅಷ್ಟೊಂದು ರಶ್ ಇರಲಿಲ್ಲ, ಏನು ಇರಲಿಲ್ಲ, ನಾರ್ಮಲ್ ಕ್ಯೂ ಅಲ್ಲಿ ಹೋಗ್ಬೋದಾಗಿತ್ತು. ಮೊಬೈಲ್ ಅಂತೂ ಕ್ಯಾರಿ ಮಾಡ್ಕೊಂಡು ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ, ಅಂದ್ರೆ ನಿಮಗೆ ತೋರ್ಸೋಕ್ಕಾಗಿಲ್ಲ ಹೇಗಿದೆ ದೇವಸ್ಥಾನ ಅಂತ. ಸೊ ಇವಾಗ ಮತ್ತೆ ಇನ್ನೊಂದ್ಸತಿ ಮೊಬೈಲ್ನ ಕ್ಯಾರಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನ್ ಏನಾಗುತ್ತೋ ಗೊತ್ತಿಲ್ಲ, ದೇವ್ರ ಮೇಲೆ ಬಿಟ್ಟಿದ್ದು. ಸೊ ನಿಮಗೆ ನಾನು ತೋರಿಸ್ಬೇಕು ಅಯೋಧ್ಯೆ ದೇವಸ್ಥಾನ ಹೇಗಿದೆ ಅಂತ. ನನ್ನ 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 ಮೇನ್ ಅದೇ ಇಂಟೆನ್ಸ್ ಇದ್ದಿದ್ದು, ನಿಮಗೆ ತೋರಿಸ್ಬೇಕಾಗಿತ್ತು ಅಂತ. ನಾನೇನೋ ಕಣ್ತುಂಬ ನೋಡ್ಕೊಂಬಿಟ್ಟೆ, ಬಟ್ ನಿಮಗೆ ತೋರಿಸ್ಬೇಕಲ್ವಾ ಹೇಗಿದೆ ಏನು ಅಂತ. ಸೊ ಇನ್ನೊಂದ್ಸತಿ ಹೋಗ್ತಾ ಇದ್ದೀನಿ, ಇನ್ನೊಂದು ದರ್ಶನ. ಟೈಮ್ ಬಂದು ಏಳು ಗಂಟೆ, ಮತ್ತೆ ಇನ್ನೊಂದ್ಸತಿ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೆ ಅಂತ ಮತ್ತೆ ಹೇಳ್ತೀನಿ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ ನೋಡಿ ಮೇಲ್ಗಡೆ ಇರೋ ದೇವಸ್ಥಾನ, ಮತ್ತೆ ಮುಂದೆ ಹೋಗೋದು. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನೋಡು ಬಾಸು, ಫೈನಲಿ ಮೊಬೈಲ್ ತಗೊಂಬಂದಿದ್ಕ ಯೂಸ್ಫುಲ್ ಏನಂದ್ರೆ ಇವಾಗ ನಿಮ್ಗೆ ನಾನೆಲ್ಲ ತೋರಿಸ್ಬೋದು ನೋಡಿ ಹೇಗಿದೆ ಅಂತ. ಫುಲ್ ಖುಷಿ ಆಗೋಯ್ತು ನನ್ಗಂತೂ. ಮತ್ತೆ ನೋಡಿ ಯಾವ ತರ ಇದೆ ನಮ್ಮ ಅಯೋಧ್ಯ ದೇವಸ್ಥಾನ, ಮಸ್ತಾಗಿದೆ ಗುರು. ಎರಡ್ ಎರಡ್ ಕಣ್ ಸಾಲ್ದು ಇವಾಗ ನೋಡೋಕೆ, ಮಸ್ತ್ ಮಸ್ತ್ ಮಸ್ತು. ಬಸ್ಸು ಫೈನಲಿ ನಿಮ್ಗೆ ಅಯೋಧ್ಯನ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಕತ್ಲಲ್ಲಿ. ಸೊ ಬೆಳಕಲ್ಲಿ ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಇವಾಗ ಕತ್ಲು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವಾಗ. ಆದ್ರೆ ಕತ್ಲಲ್ಲಿ ಮಾತ್ರ ಸಖತ್ ಕಾಣಿಸ್ತಿದೆ. ಟೈಮ್ ಈಗ ಏಳುವರೆ ಆಗಿದೆ. ಫೈನಲಿ ಎರಡನೇ ಸತಿ ದರ್ಶನಕ್ಕೆ ಬಂದಿದ್ದಕ್ಕೆ ನನಗೆ ಈ ವ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾ ಇದೆ. ಸೊ ತುಂಬಾ ಖುಷಿನೇ ಆಗ್ತಿದೆ. ಪೊಲೀಸವ್ರು ಅವಾಗಿಂದ ವಿಸಿಲ್ ಹೊಡಿತಾ ಇದ್ದಾರೆ, ಯಾವಾಗ ಮೊಬೈಲ್ ಕಿತ್ಕೊಂತಾರೆ ಅಂತ ಗೊತ್ತಿಲ್ಲ, ಡಿಲೀಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಸಖತ್ತಾಗಿದೆ ಈ ಮಂದಿರ್ ಮಾತ್ರ ಮಸ್ತಾಗಿದೆ. ನೀವು ಪಕ್ಕ ವಿಸಿಟ್ ಮಾಡ್ಬೇಕು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನಾನು ತೋರಿಸಿದ್ದೀನಿ. ಸೊ ಪ್ಲೀಸ್ ಬ್ರೋ, ಈ ಕಡೆ ಈ ಕಡೆ ಸೊ ನಾನು ನಿಮ್ಗೆ ತೋರಿಸಿದೀನಿ ಎಷ್ಟಾಗುತ್ತೋ ಅಷ್ಟು. ಸೊ ಇನ್ನು ನೀವೇನಾದ್ರೂ ಕಣ್ಣಾರೆ ನೋಡ್ಬೇಕು ಅಂದ್ರೆ ಪ್ಲೀಸ್ ಬನ್ನಿ, ವಿಸಿಟ್ ಮಾಡಿ. ಮಸ್ತಿದೆ ನೋಡಕ್ಕೆ, ದೇವ್ರು ಮಾತ್ರ ಸಖತ್ತಾಗಿದೆ. ಆ ಕಣ್ಣುಗಳನ್ನ ನೋಡ್ತಾ ಇದ್ದಾಗ ನನ್ಗೆ ಗ್ಯಾಪ್ನ ಬಂದಿದ್ದೆ ಅರುಣ್ ಯೋಗರಾಜ್ ಅವರು ಮೈಸೂರಿಂದ. ಸೊ ಅವರು ಅದನ್ನ ಯಾವ ತರ ಕೆತ್ತಿದ್ದಾರೆ ಅಂದ್ರೆ ಚಿನ್ನದ ಹುಲಿಯಿಂದ ಮತ್ತೆ ಬೆಳ್ಳಿದು ಸುಕ್ಕೆಯಿಂದ ಅದನ್ನ ಕೆತ್ತಿದ್ದಾರೆ. ಸೊ ಸಖತ್ತಾಗಿತ್ತು ನೋಡಕ್ ಮಾತ್ರ. ನೀವು ಬಂದಾಗ ಪ್ಲೀಸ್ ವಿಸಿಟ್ ಮಾಡಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಆ ರೇಂಜ್ಗೆ ಸಖತ್ತಾಗಿದೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ನೈಟ್ ವ್ಯೂ ಆಗಿರೋದ್ರಿಂದ ಇನ್ನೂ ಸಖತ್ತಾಗಿದೆ. ಡೇ ವ್ಯೂ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಒಂದ್ಸತಿ ನೋಡ್ಬೇಕು ಡೇ ವ್ಯೂ ಹೇಗಿರುತ್ತೆ ಅಂತ. ಸೊ ನಾಳೆ ಟ್ರೈ ಮಾಡ್ತೀನಿ. ಆದ್ರೆ ಜೈ ಶ್ರೀರಾಮ್. ಸೊ ಫೈನಲಿ ನಾವೀಗ ಈ ವ್ಲಾಗ್ ನ ಎಂಡ್ ಮಾಡ್ತಾ ಇದ್ದೀನಿ ಬಾಸು. ಯಾಕೆಂದ್ರೆ ಇಷ್ಟೊಂದು ಖುಷಿ ತುಂಬಿರೋ ಟೈಮ್ ಅಲ್ಲಿ ನಾನು ಜಾಲಿಯಾಗಿರೋಣ ಅಂತ. ಸೊ ಈಗ ನಾವು ಹೊರಡ್ತಾ ಇದ್ದೀರಾ ಆಚೆ ಕಡೆ. ಸೊ ಎಲ್ಲ ವ್ಲಾಗ್ ನ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತು ನಿಮ್ಗೆ ತುಂಬಾ ಖುಷಿ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಲ್ಲಿಂದ ಹೊರಡೋಣ ಬಸ್ಸು, ಬನ್ನಿ. Thank you so much. ಹೇಳ್ದಲ್ವಾ, ಊಟ, ಕಾಫಿ ಮತ್ತೆ ಬಿಸ್ಕೆಟ್ ಸಹ ಇಲ್ಲಿ ಫ್ರೀ ಆಗಿ ಸಿಗುತ್ತೆ. ಅಂದ್ರೆ ಒಂದು ಭಂಡಾರದ್ರಲ್ಲಿ ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ಪಂಜಾಬಿ ಭಂಡಾರ ಅಂತಿದೆ. ಊಟನ ಸ್ವಲ್ಪ ಸೇವನೆ ಮಾಡಿ ಮುಂದೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ನೋಡಿ, ಇಲ್ಲಿರೋ ಜನ ಎಲ್ಲಾರು ಊಟನ ಸೇವನೆ ಮಾಡ್ಕೊಂಡಿದ್ದಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಗಿ ಊಟ ಕೊಡ್ತಾರೆ ಈ ಜಾಗದಲ್ಲಿ. ಆದ್ರೆ ಕ್ಯೂ ಮಾತ್ರ ಬೇಜಾನ್ ಇದೆ.
नहीं है भोलेनाथ, भोजन परली साइड भी मिल रहा है।
ಜೈ ಶ್ರೀರಾಮ್, ಜೈ ಶ್ರೀರಾಮ್.
अगर खा के खत्म हो जाता है तो उधर से डलवा ले।
ಏನಾದ್ರೂ ಅಯೋಧ್ಯೆಗೆ ಬಂದ್ರೆ ಊಟದ ಪ್ರಾಬ್ಲಮ್ ಅಂತ ಅನ್ಕೊಳ್ಳೇಬೇಡಿ. ಎಲ್ಲಾ ಜಾಗದಲ್ಲೂ ನಿಮ್ಗೆ ಫ್ರೀ ಆಗಿ ಊಟ ಸಿಗುತ್ತೆ. ಜೈ ಶ್ರೀರಾಮ್. ಬಸ್ಸು ಕ್ಯೂ ನೋಡಿ, ಇಲ್ಲಿ ನೋಡಿ, ಹಿಂಗೆ ಹಿಂಗ್ ಹೋಗ್ತಾ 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 ಲಾಸ್ಟ್ ವರ್ಗೂ ಕ್ಯೂ ಇದೆ. ಸೊ ಇನ್ನು ನಾವು ನಮ್ಮ ಕ್ಯೂನ ನೋಡ್ಬೇಕು ಅಂದ್ರೆ ಮುಂದೆ ಹೋಗ್ಬೇಕು. ಈ ಊಟನ ಪಡಿಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಸೊ ನೀವು ಪುಣ್ಯ ಮಾಡ್ಬೇಕು ಅಂದ್ರೆ ಫಸ್ಟ್ ಅಯೋಧ್ಯೆಗೆ ಬರ್ಬೇಕು. ಫೈನಲಿ ಬಸ್ಸು ನಾವೀಗ ತಗೊಂಡಿದ್ದೀರಿ ಅನ್ನ ಮತ್ತೆ ಸಾಂಬಾರು, ಅದ್ರ ಜೊತೆಗೆ ರೋಟಿ ಕೊಟ್ಟಿದ್ದಾರೆ, ಅದ್ರ ಜೊತೆ ಪಲ್ಯ ಕೊಟ್ಟಿದ್ದಾರೆ. ಸೊ ಸೊ ಈಗ ನಾವ್ ಇದನ್ನ ತಿನ್ನೋಣ. ಸರ್, ಆಹಾ, ಸಾಕಾಗಿದೆ, ಬಿಸಿ ಬಿಸಿಗೆ ಮಸ್ತಾಗಿದೆ ಈ ಜಾಗದಲ್ಲಿ ಈಗ. ಸೊ ಬಾಸ್, ನಾನೀಗ ತಿನ್ಕೊಂಡು ನಾನೀಗ ರೂಮ್ಗೆ ಹೋಗ್ತೀನಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವ್ಲಾಗ್ ಇಷ್ಟ ಆಯ್ತು ಅಂದ್ರೆ like and subscribe and support ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್ ಬಸ್ಸು, ಜೈ ಶ್ರೀರಾಮ್.